Coffee tea ಲವರ್ಸ್ಗೆ ಬಿಗ್ ಶಾಕ್. ಜನರನ್ನ ಮತ್ತಷ್ಟು ಸಂಕಷ್ಟಕ್ಕೆ ತಳ್ಳಲಿದ್ಯಾ ಫಿಲ್ಟರ್ ಕಾಫಿ? ಕಾಫಿ ಟೀ ಬೆಲೆ ಏರಿಕೆ ಆಗೋದು ಪಕ್ಕಾ ಗ್ಯಾರಂಟಿ. ಎಸ್, ಆಫೀಸ್ನಲ್ಲಿ ಹೆವಿ ವರ್ಕು, ಒಂದ್ ಕಪ್ ಕಾಫಿನೋ ಟೀನೋ ಕುಡ್ಕೊಂಡ್ ಬರೋಣ ಅಂತ ದಿನ ಯೋಚನೆ ಮಾಡೋರಿಗೆ ಒಂದು ಬಿಗ್ ಶಾಕ್ ಎದುರಾಗಲಿದೆ. ಹೌದು, ಮೆಟ್ರೋ, ಬಿಎಂಟಿಸಿ ಬಳಿಕ ಇದೀಗ ಹಾಲಿನ ದರ ಹೆಚ್ಚಳಕ್ಕೆ ಸರ್ಕಾರ ನಿರ್ಧಾರ ಮಾಡಿರೋದು ಎಲ್ರಿಗೂ ಗೊತ್ತೇ ಇದೆ. ಒಂದು ವೇಳೆ ಹಾಲಿನ ದರ ಏರಿಕೆ ಆದ್ರೆ ಕಾಫಿ ಟೀ ಬೆಲೆ ಏರಿಕೆ ಆಗೋದಂತೂ ಫಿಕ್ಸ್ ಅಂತಿದ್ದಾರೆ ಹೋಟೆಲ್ ಮಾಲೀಕರು. ಈಗಾಗಲೇ ನಂದಿನಿ ಹಾಲಿನ ದರ ಐದು ರೂಪಾಯಿ ಏರಿಕೆ ಪ್ರಸ್ತಾಪ ಕೆಎಂಎಫ್ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದು, ಇತ್ತ ಹಾಲಿನ ದರ ಹೆಚ್ಚಳಕ್ಕೆ ಸರ್ಕಾರ ಸಿದ್ಧತೆ ಮಾಡಿದೆ. ಹೀಗಾಗಿ ಕರ್ನಾಟಕ ರಾಜ್ಯ ಹೋಟೆಲ್ಗಳ ಸಂಘ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಯಾವುದೇ ಕಾರಣಕ್ಕೂ ಹಾಲಿನ ದರ ಏರಿಕೆ ಮಾಡಬಾರದು, ದರ ಏರಿಕೆ ಮಾಡಿದ್ರೆ ಹೋಟೆಲ್ ಮಾಲೀಕರಿಗೂ ಹಾಗೂ ಸಾರ್ವಜನಿಕರಿಗೂ ತೊಂದರೆಯಾಗಲಿದೆ ಅಂತ ಕರ್ನಾಟಕ ರಾಜ್ಯ ಹೋಟೆಲ್ಗಳ ಸಂಘ ಕಳವಳ ವ್ಯಕ್ತಪಡಿಸಿದೆ. ಒಂದು ವೇಳೆ ಹಾಲಿನ ದರ ಹೆಚ್ಚಳ ಮಾಡಿದ್ರೆ ಹೋಟೆಲ್ ಉದ್ಯಮದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಲಿದೆ. ಈಗಾಗಲೇ ಕಾಫಿ ಪುಡಿಯ ಬೆಲೆ ಗಗನಕ್ಕೇರಿದೆ. ಹಾಲಿನ ಬೆಲೆ ಹೆಚ್ಚಳವಾದಲ್ಲಿ ಚಹಾ ಮತ್ತು ಕಾಫಿ ಬೆಲೆ ಏರಿಕೆ ಮಾಡುವುದು ಅನಿವಾರ್ಯ ಆಗುತ್ತದೆ. ಹೀಗಾಗಿ ನಂದಿನಿ ಹಾಲಿನ ಬೆಲೆ ಏರಿಕೆ ಮಾಡುವುದು ಬೇಡ ಅಂತ ಕರ್ನಾಟಕ ರಾಜ್ಯ ಹೋಟೆಲ್ಗಳ ಸಂಘದ ಅಧ್ಯಕ್ಷ ಜಿ ಕೆ ಶೆಟ್ಟಿ ಸರ್ಕಾರ ಹಾಗೂ ಕೆಎಂಎಫ್ಗೆ ಮನವಿ ಪತ್ರ ಬರೆದಿದ್ದಾರೆ. ಒಟ್ಟಾರೆ ದಿನದಿಂದ ದಿನಕ್ಕೆ ದರ ಏರಿಕೆಯಿಂದ ತತ್ತರಿಸಿ ಹೋಗಿರುವ ಮಂದಿ ತಮ್ಮ ಇಷ್ಟದ ಟೀ ಕಾಫಿ ಕುಡಿಯೋಕ್ಕೂ ಯೋಚಿಸುವ ಸ್ಥಿತಿ ನಿರ್ಮಾಣ ಆಗೋದಂತೂ ಪಕ್ಕಾ guarantee. Chandana Krishnappa, guarantee news, Bengaluru.